ಓನ ಹಿಡ್ದವ ಇದೆ, ಓನು ನೋಡಿ ಮಗನೇ ನಿನ್ನೆ ಓನು ನೋಡಿದೀನೆ. ಹೋಗವ ಹೋಗ, ಆಂಟಿ ಕೈಲಿ ಅನ್ನ ಕುಸ್ಕೊ ಉಣ್ಣೋಗು.
ಆಂಟಿ ಅನ್ಕೊಟ್ಟು ತಿಂದೆ, ಆಮೇಲೆ ಊಟ ಮಾಡ್ತೀನಿ.
ಆಮೇಲೆ ಉಂಡಿಯಾ? ಹ್ಞೂ ಸರಿ, ಹೊಟ್ಟೆ ತುಂಬವ ಆಂಟಿ, ಹೊಟ್ಟೆ ಉರ್ಸ್ಬೇಡಿ. ಎಲ್ಲ ಸೇರ್ಕೊಂಡು ಪಾಪ ಅವಳು ಒಬ್ಳೆ ಎಲ್ಲ ಭಂಗ ಮಾಡಬೇಕು. ಹೊಟ್ಟೆ ಉರ್ಸ್ಬಾರ್ದು. ಏನಾದ್ರು ಬೇಕಾದಾಗ ಅಕ್ಕನೂ ಇರ್ತಾಳಲ್ಲ, ನಾವೇನ್ ಕಲಿ ಕುಸ್ಕೊಂಡು ಉಣ್ಬೇಕು. ಲತಾ ಮೊನ್ನೆ ಥೂ, ಆ ತೊಡಗಾಲಿ ಹೆಸ್ರೇ ಬರ್ತದೆ ನೋಡು. ರಶ್ಮಿ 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 ಅಮ್ಮನ ಕಲಿ ಕುಸ್ಕ ಉಣ್ಣು, ಸರಿಯವ?
ಅಜ್ಜಿ, ಇನ್ನು ಲತಮ್ಮ ಬರಕಿಲ್ವಾ ಇಲ್ಲಿಗೆ?
ಬರಕಿಲ್ಲ ಬರಕಿಲ್ಲ, ತೊಡಗಲಿ ಇನ್ನು ಇಲ್ಲಿ ಬರಕಿಲ್ಲ ಕಣ. ಸುಮ್ಮನಿರು. ಓದ್ಲು ಓದ್ಲು ಕಣ. ಅವಳು ಮನೆ ಹಾಳು ಬಿದ್ದೋಗ ರೋಮುಂಡೆಯಿಂದ ಮನೆ ಹಾಳಾಯ್ತು ಕಣಪ್ಪ ನಮ್ದು. ಅಯ್ಯೋ ಶಿವನೇ, ನೋಡಕ ನೋಡಕ ನಮ್ಮ ಮನೆ ಪರಿಸ್ಥಿತಿ ಹಂಗಾಗೋಯ್ತು. ಅಯ್ಯೋ ಭಗವಂತ. ಸುಮ್ಮನೆ ಸುಮ್ಮನೆ ತಲೆಗೆಡ್ಸ್ಕೊಬೇಡ ಮಗ, ಸುಮ್ಕಿರು. ಊಟ ಶಿವ ಹುಲ್ಲು ನೀರು ಕೊಡ್ದಾನೆ ಸಾಯ್ಸಕ್ಕಿಲ್ಲ ತಾಯಿ ಆದವಳು. ಇಷ್ಟರ ಮಟ್ಟಿಗೆ ಕಠಿಣ ಆಗೋದ್ರೆ ಹೆಂಗನೆ ಮಾಡಬೇಕು? ತಾನೆತ್ ಮಗಿನೂ ಬಿಟ್ಬಿಟ್ಟು 3 ತಿಂಗಳು ಮಗಿನ ಓದ್ಲೆಲ್ಲ ಕೈ ಕೊಟ್ಬಿಟ್ಟು ಎಂತೆ ಬುದ್ಧಿ ಕಲ್ತಿದ್ದಳು. ಓಲಿ ಸುಮ್ಕಿರು. ಅಯ್ಯೋ ಸದ್ಯಕ್ಕೆ ಹೆಂಗೋ ರಾತ್ರಿ ಸುಮಾರಾಗಿ ಸುಮಾರು 10 ಗಂಟೆ ಅಳ್ತಿತ್ತು ಅಲ್ವಾ? ನನಗೂ ಸುಮಾರು 10 ಗಂಟೆ ಎಚ್ಚರ ಆಯಿತು. ಆಮೇಲಿಂದ ನಿದ್ದೆನೇ ಬಂದ್ಬಿಡ್ತು ಕಣ್ ಮಗ. ನೆನೆ ಸಂದು ಬರೀ ಕುಂತಂಗೆ ಕುಂತಿದ್ವಲ್ಲ, ಏನು ಬೆನ್ನೆಲ್ಲ ಸೇದ್ ಬಂದಂಗಾಗಿ ನಿದ್ದೆನೇ ಬಂದ್ಬಿಡ್ತು. ಎಷ್ಟೊತ್ತು ಮನೆ ಕತ್ತು ಮಗ? 3 ಗಂಟೆ ರಾತ್ರಿ ಕನಕ, 3 ಗಂಟೆ ರಾತ್ರಿ ಅಲ್ಲಿಗೆ ಅಂಟ್ಲು ಅಳ್ತು. ತಾಯಿ ಹಾಲು ಕುಡ್ದಂಗೆ ಅದ, ಹಸಿನಾಲು ಕುಡಿದ್ರೆ. ಅದಕ್ಕೆ ಹೇಳಿನಿ ನಾಡಸಿನಾಲ ಜಾಸ್ತಿ ಗಟ್ಟು ಕುಡ್ಸೋದು ಬೇಡ, ಕಾಪ ಕಟ್ಕೊಬಿಡ್ತದೆ ಅದೇಲಿ. ಅದಕ್ಕೆ ಹುಸಿಯ ತಳ್ಳಗೆ ನೀರು ಹಾಕ್ಬಿಟ್ಟೆ ಕಾಯಿಸ್ಬಿಟ್ಟು ಕುಡ್ಸೋದ ಅಂತ ಕನಕ. ಇನ್ನೇನು ಮಾಡಿಯೇ, ಇನ್ನೇನು ಮಾಡಿಯವ? ಅದಕ್ಕೆ ಇಲ್ಲ ತೆಸಿನಾಲ್ ಬೇಡ ಅಂದ್ಬಿಟ್ಟು ಆ ಸಿದ್ದರಾಮನ್ಗೆ ಹೇಳಿನಿ, ಸಿದ್ದರಾಮಯ್ಯರ್ತಿಗೆ, ಅವ ನನ್ನ ಪಡಿಯ ಹಾಲು ಕೊಟ್ಬಿಡು ನಾಡಸಿಂದ ಅಂತ. ಅಯ್ಯೋ ಏನೊಂದು ಪಡಿ ಹಾಲು ಕುಡ್ಕತ್ತಿತ್ತ ಅದಕ್ಕೆ ಇರಲಿ ಅಂದ್ಬಿಟ್ಟು ಒಂದೊಂದು ಹೊತ್ತಿನಲ್ಲಿ ಹೊಳ್ತದೆ ಕಾಯಿಸಿ ಕೆಂಪಿಗೆ ಕಾಯಿಸಿ ಮಡಿಕೊಂಡ್ರೆ ಅದಕ್ಕೆ ಹಿತ್ಲಲ್ಲಿ ಕೊಟ್ಟಿಗೆಲಿ ಒಲೆ ಅದ ಕಲ್ಲಿನೊಲೆ, ಇದು ಮಾಮೂಲಿ ಮಣ್ಣೊಲೆ, ಅದ್ರ ಒಲೆ ಮೇಲೆ ಒಂದಿಷ್ಟ ಚಕ್ಕೆ ಹಾಕ್ಬಿಟ್ಟು ಕಸ್ಬಿಟ್ಟು ಕೆಂಡ ಮಾಡ್ಬಿಟ್ಟು ಹಾಲು ಕಾಯ್ಸಕ್ಕೆ ಮಾಡ್ಬಿಟ್ರೆ ಏನು ಕೆಂಪಿಗೆ ಕಾಯ್ಕತ್ತದೆ ಚೆನ್ನಾಗಿ. ಗ್ಯಾಸ್ ಮೇಲೆ ಕಾಯ್ಸೋದೇ ಬೇಡ ಅಂತ ರಶ್ಮಿಗೆ ಹಂಗಂದು ನಾನೇ ಕಾಯಿಸ್ಕೊಡ್ತೀನಿ, ನಿನ್ಗೆ ಒಲೆ ಕಸಕ್ಕೆ ಬರೋಕಿಲ್ಲ, ನಾನೇ ಕಸ್ಕೊಟ್ಟನು ಅಂತ ಅಂದಿನಿ ಕನಕ. ಇನ್ನೇನು ಮಾಡಿಯೇ? ಅದಕ್ಕೆ ಇನ್ನೊಂದು 3 ತಿಂಗಳು 9 ತಿಂಗಳು ಗಂಟ್ಲು ಏನು ಕುಡಿಸ್ಬಾರ್ದು, ಏನು ಬೇರೆ ಏನು ತಿನ್ಸ್ಬಾರ್ದು. ಇನ್ನೇನು ಮಾಡಿಯವ? ಏನು ಏನು ಹಣೆ ಬರತ್ತಂದು ಹುಟ್ಟಿದವ ಪಾಪ, ಇನ್ನೇನು ಮಾಡಿಯೇ? ಅದಕ್ಕೆ ಅತ್ತಾಗೆ ಹೇಳ್ಬಿಟ್ಟು ಬಂದಿನಿ, ಆಯಿತು ಕನಕ ಕೊಡ್ತೀನಿ ನಾಡಿಕಿಂದವ ಅಂತ ಅಂದ್ಲು ಅವಳು ಸಿದ್ದರಾಮಯ್ಯ. ಕೊಡಲಿ ಮತ್ತೆ ಕಾಯಿಸ್ಬಿಟ್ಟು ಕಾಯಿಸ್ಬಿಟ್ಟು ಒಂದೊಂಚೂರ ಕುಡ್ಸೋದು. ರಾತ್ರಿ ಹಾಲು ಕುಡ್ಸೋದ ಮೇಲೆ ಕನಕ ಮನೆ ಕತ್ತು 12 ಗಂಟೆ ರಾತ್ರಿ 1 ಗಂಟೆ ರಾತ್ರಿ ಗಂಟೆ ಹೊಲ್ತು ಹೊಸಿ ಎತ್ನ. ಅಯ್ಯೋ ಕರ್ಮವೇ. ಎಲ್ಲ ಅವನು ಗೋವಿಂದ ಎಲ್ಗೋದ? ಒಳಗವನೇ ಒಳಗೆ. ಈಗ ಎದ್ದ ಕೈ ಕಾಲು ಮಕ ತೊಳ್ಕತ್ತವನೇ ಅಂಗಡಿಗೆ ಹೋಗಕ್ಕೇನು. ಅಯ್ಯೋ ಕರ್ಮ ಕನವತ್ತಾಗೆ ಏನು ನೋಡೋದು ನಿಮಗೆ ಎಲ್ಲನೂ ಭಾಳ ಬೇಜಾರಾಯ್ತದೆ. ಅಯ್ಯೋ ಆ ಗುಡ್ಸಟ್ಟಿಗೆ ತಾನೇ ಅವನ್ ಮಾತು ಕಟ್ಕೊಂಡು ಹಿಂಗೆ ಮಾಡ್ಬಿಟ್ಟಲ್ಲ ಈ ಮಕ್ಕಳನ್ನ ತಬ್ಲಿಯ. ಅಯ್ಯೋ ಮದುವೆ ಮಾಡ್ದಾಗ ತಾನೇ ಏನಾಯ್ತಿತ್ತು ಅವ್ನಿಗೆ ಇನ್ನೊಂದ್ಸತಿ? ಏನು ಹೇಳ್ತಿ ಸುಖವೇ ತಂದಿರಕನ ಹಾಕೋನು, ಹೇಳ್ತಿ ಸುಖವೇ ತಂದಿರಕನ ಪಾಪ ನನ್ನ ಮಗ. ಅಯ್ಯೋ ಭಗವಂತ, ಎಷ್ಟು ಮಾಡಿದ್ರು ಎಷ್ಟು ಮಾಡಿದ್ರು ಈ ಗುರ್ಸಟ್ಟಿಗೆ ಇನ್ನೇನು ಮಾಡ್ಬೇಕಾಗಿತ್ತು? ತಲೆ ಮೇಲೆ ಕುತ್ಕೊಂಡು ಮೆರೆಸ್ಬೇಕಾಗಿತ್ತೇನೋ, ಮೆರವಣಿಗೆ ಮಾಡ್ಬೇಕಾಗಿತ್ತೇನೋ ಗುರ್ಸಟ್ಟಿರ. ಎಷ್ಟು ಮಾಡಿದ್ರು ಅಷ್ಟೇ ಕಂತೆ ಹೋಗತ್ತಾಗೆ. ಅಯ್ಯೋ ಓಲಿ ಬಿಡಾಕ ಬಿಟ್ಟಾಕ ಸುಮ್ಮನೆ ಎಷ್ಟು ಮಾತಾಡಿದ್ರು ಅಷ್ಟೇ, ಯಾವುದು ಹೋಯ್ತು. ಅದಕ್ಕೆ ನೆನೆ ದಿವಸ ಸೈನು ಪೈನ ಹಾಕ್ಸ್ಕೊಂಡಂತೆ ಮನೆ ಮಟ್ಟಕ್ಕೆಲ್ಲವ.
ಗೋವಿಂದ ಹೆಸ್ರಿಗೆ. ಬರ್ಲಿ ಬಿಡು, ಓಲಿ ಅನ್ಬೋಸ್ತಾಳೆ ಸುಮ್ಕಿರಕ. ಈಗ ಒಬ್ಳು ಹೋಗ್ಬಿಟ್ಟು ಅನ್ಬೋಸ್ತಾ ಇಲ್ವಾ, ಹಂಗೆ ಇವಳು ಅನ್ಬೋಸ್ತಾಳೆ. ಅಲ್ಲಿ ಗಂಟೆ ಹೊಸಿ ನಾವು ತಡಿಬೇಕಷ್ಟೇ. ಮಗ ಅಯ್ಯೋ ಅಪ್ಪ ಅಂದಿದ್ದು ಸಾಪ ತಟ್ಟಕ್ಕಿಲ್ವ ಅವಳಿಗೆ? ಎತ್ಬಿಟ್ಟು ಹೋಗೋಳಲ್ಲ, ಸಾಪ ತಟ್ಟಕ್ಕಿಲ್ವಕ್ಕ? ತಟ್ಟೆ ತರ್ತದೆ. ಅದನ್ನ ನಾವು ತಾಳ್ಮೆಯಿಂದ ಕಣ್ಣಲ್ಲಿ ನೋಡ್ಬೇಕು. ಸಾಯ್ದನೆ ಬದುಕಿದ್ರು ನೀನು ನೋಡುವೆ, ನಾನು ನೋಡ್ತೀನಿ ಸುಮ್ಕಿರು. ಅವಳು ಬಾಳ ಬೆಂಕಿ ಇಕ್ಕ ಆ ಗುಡ್ಸಟ್ಟಿ ಅವಳು ಉದ್ದಾರ ದಳಕವಳು. ಈ ಮಗಿಗೆ ಇಂಥ ಮಗಿಗೆ ಮೋಸ ಮಾಡ್ಬಿಟ್ಟು ಹೋದ್ಲಕ್ಕವಳು. ನಾನು ಎತ್ತಿರೋ ಮಗ ಅನ್ನೋದು ಕನಿಕರಣ ಇಲ್ದನೆಯ ಹೋಗ್ಬೇಕಂತ ಅವಳು ನಿನ್ಗುಟ್ಟೆ ನೋಡು ಎಷ್ಟು ಮಟ್ಕದೆ ಅಂತ. ಇವನು ಹೋಗಿ ಅದೇ ಅವಳು ಬಿಟ್ಟುಟ್ಟು ಹೋಗ್ಬೇಕಂತ ಹೋಗಿರ ಕೇಳ್ತೀನಿ ಕೇಳ್ಕೊಬಿಡು. ಅವ್ರ ಅವ್ವ ಹೇಳ್ಕೊಟ್ಟವಳೆ ಏನಂತ, ನೀನು ಬಂದ್ಬಿಡು ಮಗಿನೂ ಬಿಟ್ಟುಟ್ಟು, ಅದು ಮಗ ಹಾಲು ಕುಡಿದಾನೆ ಇದ್ದದ, ಆಗ ನೀನೇ ಸರಿ ನೀನೇ ಬೇಕು ಮಗಿಗೆ ಹಾಲು ಕೊಡ್ಸು ಅಂದ್ಬಿಟ್ಟು ಕರ್ಕೊಂಡು ಇಲ್ಲಿಗೆ ಬಂದ್ಬಿಡ್ತಾನೆ. ಆಗ ಇಲ್ಲೇ ಇರ್ಸ್ಕೊಬಿಡಕ್ಕಾಯ್ತದೆ. ಅವು ಈ ಕಡೆ ಇರೋ ಹಾಸ್ಟ್ಲು ಪಾಸ್ಟ್ಲು ಸೇರಿಸ್ಬಿಟ್ಟು ಅವು ಹೆಂಗಾರ ಸಾಯ್ದಳು ಅವಳಿಗೇನು ಅಂತ ಅವಳು ಪ್ಲ್ಯಾನ್ ಮಾಡಿರೋದು. ಮಗಿನೂ ಕರ್ಕೊಂಡು ಹೋಗ್ಬಿಟ್ರು ಯಾವುದೇ ಕಾರಣಕ್ಕೂ ಇವ್ನು ಬರೋಕಿಲ್ಲ ಅಂತ ಗೊತ್ತಾಗೋಯ್ತು. ಆ ಕಂಡೀಷನಾಗ ಒಂದು ತಿಂಗಳು 2 ತಿಂಗಳು ಹೋಗ್ನಿಲ್ವಲಕ್ಕ. ಅದೇ ಮೀನಾಕ್ಷಿ ಬಂದಿದ್ಲು ಅಂದ್ಬಿಟ್ಟು ಇವನು ಸಿಕ್ಕಾಕಬಿಟ್ಲು ಅಂದ್ಬಿಟ್ಟು ಅವ್ನು ಕಾಪತ್ಕ ಬಂದ್ಬಿಟ್ಟು ಹೋಗ್ನಿಲ್ವಲ್ಲ ಮಗ ನೋಡಕ್ಕೆ. ಅದಕ್ಕೆ ಇದು ಮಗಿನ ಬಿಟ್ಟು ಹೋದ್ರೆ ಮಗಿನ್ಗೋಸ್ಕರನಾರೇ 3 ತಿಂಗಳು ಮಗ ಹಾಲು ಕುಡಿದಾನೆ ಇದ್ದದ, ಆಗ ಕರ್ಕೊ ಬರ್ತಾನೆ ಅಂದ್ಬಿಟ್ಟು ಅವ್ವ ಹೇಳ್ಕೊಟ್ಟವಳೆ. ಅದಕ್ಕೆ ಅವಳು ಮಗಿನ ಬಿಟ್ಟು ಹೋಗಿರೋದು, ಇರೋದು ಬಿಟ್ಟು ಹೋಗಿತ್ತಿಲ್ಲ ಗೊತ್ತಾಯ್ತದೆ. ಆಕ ಯಾವುದೇ ಕಾರಣಕ್ಕೂ ಕಳಿಸ್ಬಾರ್ದು ಕಣಕ. ಎಷ್ಟಾರ ಕಷ್ಟ ಅಲ್ಲಿ ಭಗವಂತನ ಮೇಲೆ ಹೊರೆ ಹಾಕ್ಬಿಟ್ಟು ಹಾಲು ಏನೋ ಒಂದೊಂಚೂರು ಒಂದೊಂಚೂರು ಕುಡ್ಸ್ಕೊಂಡು ಮಗಿನ ದಪ್ಪ ಮಾಡಿಬಿಡ್ಬೇಕನಕ ಹೆಂಗಾರು ಮಾಡಿ. ಅಯ್ಯೋ ಮಾಡೋದ ಬಿಡವ, ಇನ್ನೇನು ಮಾಡಿ. ಆ ಕಾಲದಲ್ಲೆಲ್ಲವ ಎತ್ತ ತಕ್ಷಣವ ಹೌದ್ರ ಸತ್ತೋಯ್ತಿದ್ರು ಮುಗಿ ಮಕ್ಳು ಸಾಯ್ತಿರೋ ಜೊತೆಲೆ ಅವನು ಸಾಕ್ತಿತ್ತಿಲ್ವ ಹಂಗೆ ಸಾಕಾಯ್ತು ಬಿಡು, ಸತ್ತೋದ್ಲು ಅನ್ಕೊಳದೆ ಬಿಡು ಮಗ, ಸತ್ತೋದ್ಲು ಹೆರಿಗೆ ಟೈಮಲ್ಲಿ ಸತ್ತೋಗ್ಬಿಟ್ಲು ಅವ್ವ ಅಂತ ಅನ್ಕೊಂಡು ಸಾಕದ ಬಿಡು. ಇನ್ನು ಮಗಿನ ಸಾಯ್ಸಕ್ಕದ ನಾವು ಬಂಗಾರದಂಗೆ ಹುಟ್ಟವ್ನೆ. ಅಯ್ಯೋ ಕರ್ಮಕ ತಗೋ ಮಗ, ಕೈ ಕಾಲು ಮಕ ತೊಳ್ದ ನಾಷ್ಟಕ್ಕೆ ಹಾಕ್ಸ್ಕೊಬರನಪ್ಪ. ರಶ್ಮಿಗೆ ಹೇಳೋಣ ಹಾಕೊಡ್ಲಿ ಅಂತ.
ಅವು ಬೇಡಕ ಸುಮ್ಕಿರು, ಏನು ಬೇಡ, ಅಂಗಡಿಗೆ ಹೋಯ್ತೀನಿ. ಮಗಳು ರಾತ್ರಿ ಅಲ್ಲವ.
ಯಾಕತ್ತನು ಹಳ್ಳಿಲಕ ಸುಮ್ಕಿರು, ಹಾಕಣದಕ್ಕ ಸುಮ್ಕಿಲ್ಲ.
ಎಂತ ಎಣ್ಣೆ ಬರಬಜ್ಜಿ ನಂದು. ಈ ವೈಕ್ಲೆಲ್ಲ ನೋಡೋದು ನನಗೆ ಹೊಟ್ಟೆ ಬರೀತದೆ. ಅನ್ನಂತ ಕಾರಂ ಗಡಿ ಬಡ್ಡೆ ಆದ್ರೂ ಹೊಟ್ಟೆಲಿ ಉಟ್ಬಿಟ್ಟು ನನ್ನ ಮಕ್ಕಳು ಅನ್ಭವಿಸ್ಬಾರ್ದು ಅನ್ಭವಿಸ್ತಾ ಕೂತವೆ.
ಸುಮ್ಮನಿರಪ್ಪ, ಈಗ ಏನಾಗಿದ್ದದಂತ? ಓ ನೀನು ಸರಿ, ನೀನು ಧೈರ್ಯವಾಗಿರ್ಬೇಕು ನೀನು, ಇದಕ್ಕೆ ಹಿಂಗತ್ತಿಯವ? ಓ ಏನ್ಲ ತಿಕ್ನ ಓದ್ಕೊಂಡಿದ್ದ ದಳ ಅಂತದ್ದು ಏನಾಗಿದ್ದದು ಅಂತ ಬಾಯ ಮುಚ್ಕೊಂಡು ನೀನು ಇರತ್ಕೊಳ್ಳಿ ನೀನು. ಯಾಕತ್ತೀಯ ನೀನು? ಯಾಕಪ್ಪತ್ತಿ? ನಾವೆಲ್ಲ ಇಲ್ವಲ್ಲ, ನಾವೆಲ್ಲ ಇಲ್ವಾ? ನಿನ್ ಮದ್ವೆನೇ ಆಗಿಲ್ಲ ಅನ್ಕೊಬಿಡು, ಸುಮ್ ಕುತ್ಕೋ. ಓ ಹೋದ್ರು ಹೋಯ್ತಾಳೆ ಸುಮ್ನಿರ್ಲ.
ಅವಳು ಹೆಂಗಾರು ಹೋದ್ರು ಅಲ್ಲಿ ಕಣಜ್ಜಿ, ಈ ಮಗಿ ನೋಡ್ರೆ ನನಗೆ ಹೊಟ್ಟೆ ಉರಿತದೆ ಪಾಪ. 3 ತಿಂಗಳು ಮಗಿಗೆ ಹಾಲನ್ನು ಕುಡಿಸ್ತಾ ಹೊಂಟೋದಲ್ಲ ಅವಳು. ಮನ್ಸತ್ವ ಇಲ್ವಜ್ಜಿ ಅವಳಿಗೆ.
ಅಯ್ಯೋ ಮುನ್ಸತ್ವ ಇದ್ರು ಹೋಯ್ತಿದ್ಲಪ್ಪ ಅವಳು ಬಾಯಲ್ಲಿ ಮುನ್ನಾಕ. ಅವಳು ಬರ್ ಬರ್ ಬರೋ ಬಂದು ಹೋಗ್ಬಿಡ್ಬೇಕ ಮುಂದೆ. ಅವಳು ಬದುಕ್ಬಾರ್ದವಳು ಸತ್ತು ಹೋಗ್ಬೇಕು ಅವಳು. ಅವಳು ಇರ್ತಿದ್ ಬೆಂಕಿ ಏನ್ ಮಾಡೋದಪ್ಪ ನಾವ್ ಏನ್ ಮಾಡವ ಹೇಳು?
ನಿನ್ನಿಂದನೇ ಆಗಿದ್ದು. ನನ್ಗೆ ಬೇಡ, ನನಗೆ ಮದುವೆನೇ ಬೇಡ. ನಾನು ಮದುವೆ ಒಬ್ಳು ಕಟ್ಕೊಂಡು ಅನ್ಭವಿಸಿನಿ, ಇನ್ನು ನನ್ನ ಮದುವೆ ಬೇಡ ಅಂದ್ರೆ ನೀನೇ ಕೇಳ್ಬಿಟ್ಟು ಕೇಳಿದ್ರೆ ನನ್ನ ಮಾತು ನೀನು ಕಟ್ಬಿಟ್ಟೆ. ಇವತ್ತು ನನಗೆ ಹೆಂಗೆ ಆಯ್ತದೆ ಗೊತ್ತಾ ನನಗೆ?
ನೀ ಏನವ ಮಾಡನಿ, ನಾನು ಏನ್ಲ ಮಾಡನಿ ಗೋವಿಂದ ಹೇಳ್ತೀನಿ ನೀನು. ಈ ಚಿಕ್ಕ ವಯಸ್ಸಿಗೆ ನನ್ನ ಮೊಮ್ಮಗ ನಿಂಗೆ ಆಯ್ತಂತ ನನಗೆ ಏತ್ ನಿರಕ್ಕಿಲ್ವಪ್ಪ. ಆ ಗುಡ್ಸಟ್ಟಿ ಪ್ರೀತಿಸ್ಕೊಂಡು ಕರ್ಕ ಬಂದ ಅವಳು ಆ ಎಡಂತದಲ್ಲಿ ಎಡ ಕೈ ಕೊಟ್ಟು ಹೊಂಟೋದ್ಲು. ಇನ್ಮೇಲಾರು ಯಾರನ್ನಾರು ಒಂದು ನೋಡಿ ಮದುವೆ ಮಾಡೋ ನನ್ನ ಮೊಮ್ಮಗ ಚೆನ್ನಾಗಿದ್ದಾನೇನೋ ಅನ್ಕೊಂಡು ನಾನು ಹುಡುಕಿ ತಡಕಿ ಇರೋ ಇಸೆಯೇ ಹೇಳ್ದಲ್ಲಪ್ಪ ಗುಡ್ಸಟ್ಟಿಗೆ ಹೇಳಿದ್ನಲ್ಲ ಮಗ, ನಾನು ಹೇಳ್ದಾನೆ ಇದ್ನಪ್ಪ, ಹೇಳಿ ನೀನೆ. ನಾನು ಕುಣಿಸ್ಬಿಟ್ಟು ಹೇಳ್ದಕ್ಕಲ್ಲ, ಹೇಳ್ಬಿಟ್ಟು ಅವಳು ಕುಟ್ಲೆ ಮಾತಾಡಕ್ಕೆ ಮಗ ನಾನು ನೋಡಕ್ ಓದಿಸ್ಲೆಯಾ ಹಿಂಗೆ ಐಡ ಐಕ್ಲವೇ ಅಂತ ನಾನು ಹೇಳ್ದೆ ಕಣಪ್ಪ. ಚೆನ್ನಾಗಿದ್ಲು ಕಲ ಅವಳು, ಹಂಗೆ ನೋಡ್ಕೊ ಹೋಯ್ತಿತ್ತಿಲ್ವಾ, ಹಂಗೆ ಹೋಯ್ತಿದಾರವ್ವ ಏನೇನೋ ಹೇಳಿ ಹೇಳಿ ಇವತ್ತು ನಮ್ಮ ಮನೆ ಹಾಳು ಮಾಡ್ಬಿಟ್ಲು. ಅವಳು ಉದ್ದಾರ ಐಕಿಲ್ಲ, ಅವಳು ಯಾಕೆ ಕೊಟ್ಟೋಯ್ತಲ್ಲ ಸುಮ್ಕಿಲ್ಲ. ನೀನು ಅಳೋದು ಕರೆಯೋದು ಮಾಡ್ಬೇಡ, ಮನೆ ಒಳಗೆ ನಿಮ್ಮ ಅವ್ವನ ಮಕ ನೋಡಕ್ಕಾಯ್ತಲ್ಲ.
ಮನೆಗೆ ಬಂದ್ರೆ ಎಲ್ಲಿ ನನ್ನ ಮಕ ನೋಡ್ಕೊಂಡು ನಿನ್ನ ಮಕ ನೋಡ್ಕೊಂಡು ಹತ್ತು ಬಿಟ್ರೆ ನೀನೆಲ್ಲಿ ಬೇಜಾರು ಮಾಡ್ಕತಿ ಅಂದ್ಬಿಟ್ಟು ತೋಟದ ಮನೇಲಿ ರಾತ್ರಿ ಅಲ್ಲೇ ಮನ್ಗೊಳೆ ಮಕಡೆ ಮನ್ಬಿಟ್ಟವಳೆ. ಸುಮ್ಮನಿದ್ ಬಿಡಿ, ಸುಮ್ಮನಿದ್ ಬಿಡ್ರಲ್ಲ ನೋಡ್ಲ, ಹಣೆ ಬರ ಇದ್ದಂಗೆ ಆಯ್ತದೆ ಸರಿಯಾ? ಊಟ ಹುಲ್ಲು ನೀರು ಕೊಡ್ದ ನೀರಕ್ಕಿಲ್ಲ, ಮಗಿನ ಸಾಯಿಸಕ್ಕಿಲ್ಲ ದೇವರು. ಏನೋ ನಾವು ಹೆಂಗಾರು ಮಾಡಿ ಅದನ್ನ ಕಾಪಾಡ್ಕೊಂಡ್ರೆ ಸಾಕು. ನೀನು ಸುಮ್ಕಿರು, ನೀನು ಆ ಮಗಿಗೆ ಏನು ಆಯ್ಕಿಲ್ಲ, ಚೆನ್ನಾಗಿರ್ತಾನೆ, ನೂರು ಕಾಲ ಚೆನ್ನಾಗಿ ಬಾಳ್ತಾನೆ. ಸುಮ್ನಿರಪ್ಪ ಸುಮ್ನಿರು, ನಿನಗೆ ಹೇಗ ಇಲ್ಲ ಕಣ್ ಸುಮ್ಕಿರು. ಗುರ್ಸಟ್ಟಿರು ಸೇರಂತಾರು ಸರಿಯಾಗಿ ಸೇರಕ್ಕಿಲ್ಲ ಬಿಡಪ್ಪ, ನಾವೇನು ಮಾಡಂಗಿದ್ದಲ್ಲ. ಏನೋ ಒಂದು ಒಳ್ಳೇದ ಅದೇನ್ಬಿಟ್ಟು ನಾನು ನಿನ್ನ ಮದುವೆ ಆಯ್ಕಿಲ್ಲ ಅಂದ್ರು ನಾನು ಬಲವಂತ ಮಾಡಿ ಮಾಡ್ಬಿಟ್ಟು ಇವತ್ತು ಕಣ್ಣಲ್ಲಿ ನೋಡ್ತಾ ಕುಂತೀನಿ ನಾನು. ಓ, ಮಗ ಸುಮ್ಕಿಲ್ಲ, ತಿನ್ನೆ ಯೋಗ್ಯತೆ ಎಲ್ಲ ಸುಮ್ಕಿಲ್ಲ. ನೀನು ಎಲ್ಲ ಕಮ್ಮಿ ಮಾಡಿದೆ, ಬೇಕಾದಾಗ ಒಡವೆ ವಸ್ತ್ರ ಮಾಡಿಸ್ಕೊಟ್ಟಿದೆ, ಮನೇನೂ ಅವಳ ಹೆಸರಿಗೆ ಬರ್ದಿದೆ. ಈಗ ಎಲ್ಲರೂ ಕಳ್ಕೊಂಡು ಹೋಗಿ ನಿಂತಳೆ ಅಲ್ವಾ? ಅವ್ರ ಅಪ್ಪನ ಮನೆ 4 ಎಕರೆ ಜಮೀನು ಇದ್ದದಂತೆ, ಮನೆ ಇದ್ದದಂತೆ, ಈಗಲೂ ಏನೂ ಆಗಿಲ್ಲ. ನೀನು ಹೋಗ್ಬೇಕಂತೆ ಮಗಿನ ಕರ್ಕೊಂಡು ವೆಹಿಕಲ್ನ ಇಲ್ಲೇ ಬಿಟ್ಬಿಟ್ಟು ಇಲ್ಲ ಹಾಸ್ಟೆಲ್ ಸೇರಿಸ್ಬಿಟ್ಟು ನೀನು ಹೋದ್ರೆ ಈಗಲೂ ಸರಿ ಆಯ್ತಾಳೆ. ಹೆಂಗ್ ಮಾಡಿಯೇ? ಯಾಕೆ ನೆನೆ ದಿವಸ ನ್ಯಾಯದವ್ರು ಬಂದ ನೀನು ಬಂದಿಲ್ಲ, ಪಟಕಪ್ಪನ ಕರ್ಸಿದಾಗ ಬರ್ಬೇಕಲ್ವಪ್ಪ? ನಾಳೆ ದಿವಸಕ್ಕೆ ನೀವು ಹಿಂಗೆ ಮಾಡಿದ್ರೆ ಹಂಗೆ ಮಾಡಿದ್ರಿ ಅಂತ ಅನ್ನಕ ನೀನು ಸರಿ ಇಲ್ಲಕಲ್ಲ. ನೀನು ಯಾಕೆ ಬರ್ಲಿಲ್ಲ? ನೀನು ಎರಡು ಸತಿ ಮಾದೇವನ್ ಕಳಿಸ್ತಾ ಬರ್ಲಿಲ್ಲ ನೀನು. ಆಮೇಲೆ ಎರಡು ಸತಿ ಫೋನ್ ಮಾಡ್ದೆ, ಯಾಕಪ್ಪ ಯಾಕೆ ಬರ್ಲಿಲ್ಲ, ನೀವೇ ತೀರ್ಮಾನ ಮಾಡಿ ಕಳಿಸಿ ಅಂದ್ಬಿಟ್ಟು ಹಿಂಗೆ ಅಳ್ತಾ ಕುಂತಿದ್ದಲ್ಲ ಸರಿಯಾ?
ಥೂ, ಅವಳು ನನಗೆ ಬೇಕು ಅಂತ ನಾನು ಅಳ್ತಾ ಇಲ್ಲ. ನಂಗೆ ಬೇಡ ಕಣಜ್ಜಿ, ನನಗೆ ಸವಾಸನೆ ಬೇಡ. ಇಬ್ಬರಲ್ಲಿ ಕಟ್ಕೊಂಡು ಅನ್ಭವ ಸಾಕಾಗದು, ನನಗೆ ಅದು ಸವಾಸ ಬೇಡ. ಈ ಮಕ್ಕಳನ್ನ ಹಿಂಗೆ ಅತಂತ್ರ ಮಾಡ್ಬಿಟ್ಟು ಹೊಂಟೋದ್ಲಲ್ಲ ಅಂತ ಅದೇ ಯೋಚನೆ ಆಗ್ಬಿಟ್ಟು ನನಗೆ. ನೀವಿರೋ ಗಂಟೆ ಹೆಂಗೋ ನೋಡ್ಕೊತೀರಿ ನೀವೆಲ್ಲ. ನೀವಿರೋ ಗಂಟೆ ನೋಡ್ಕೊಬಂದು ನೀವು ಎಲ್ಲ ಸತ್ತೋದ್ಮೇಲೆ ಯಾರು ನೋಡ್ಕೊಂಡರು?
ಅಯ್ಯೋ ಸುಮ್ಕಿಲ್ಲ, ಅಯ್ಯೋ ಹೆಂಗೋ ಆಯ್ತು ಸುಮ್ಕಿರು. ಈಗ ನಿನ್ನ ಮಗಳು ನೀರು ಹಾಕೊಂಡವಳಪ್ಪ, ಸುಮ್ನಿಲ್ಲ. ಈಗ ರಶ್ಮಿ ಮಾಡಕ್ಕಿಲ್ಲ ಅಂದಿದ್ದಾಳಪ್ಪ, ಮಾಡಕ್ಕಿಲ್ಲ ಅಲ್ಲಪ್ಪ, ಮಾಡ್ಕೊ ಹೋಯ್ತಲ್ವಾ? ಸುಮ್ನಿರ್, ನಿಮ್ಮ ಅವ್ವ ಒಳ್ಳೆ ಮಾಡ್ತಾರೆ ಸುಮ್ಕಿಲ್ಲ, ಹೆಂಗೋ ನಡೀತದೆ. ಅಯ್ಯೋ ಅಕ್ಕೆ ತಲೆಗೆಡ್ಸ್ಕೊಂಡು ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ಮಗ, ಸುಮ್ಮನೆ ನೀನು ಇರೋದ್ ಕಲಿ ನೀನು ಸರಿಯಾ? ಏತ್ನೆ ಬಿಟ್ಟಾಕು, ಉಣ್ಕೋ ತಿನ್ಕೋ, ಅಚ್ಚುಕಟ್ಟಾಗಿರು ಸರಿಯಾ? ಊಟ ಮಾಡ್ಬಿಟ್ಟು ಓಲೆ. ಅವಳು ಬೇರೆ ನೆನ್ಸ್ಕೊಂಡು ಅಳ್ತಾ ಕುತ್ಕೊಳ್ವೆ. ಥೂ, ಅವಳ ಮನೇಲಿ ನಮ್ಮ ಮನೇಲಿ ಅವಳು ಹೆಸರು ಎತ್ತದ್ ಬೇಡ ಇನ್ಮೇಲೆ. ಅವಳು ಸುದ್ದಿನೂ ಮಾತಾಡೋದು ಬೇಡ, ಮನ್ಸೇ ಕೆಡ್ಸ್ಕೊಳ್ಳೋದು. ಅವಳು ಸುದ್ದಿ ಮಾತಾಡಿ ಉಪಯೋಗ ಬರೋದ್ಕಾದ್ರೆ ಮಾತಾಡೋದ. ಯಾಕಪ್ಪ ಮಾತಾಡಿ ಏನ್ ಮಾಡಕ್ ಮಾತಾಡೋದು? ಅದೇ ಅವ ಹಣೆ ಬರಂದರು. ಅವಳೇ ಮಗಿನ ಬಿಟ್ಟು ಹೋಗಿರೋಳಿಗೆ ಜ್ಞಾನಿಲ್ಲ ಅಂದ್ಮೇಲೆ ನಾವೇ ತಲೆ ಕೆಡ್ಸ್ಕೋಬೇಕು? ಒಲೆ ಎದ್ದಿ ಒಲೆ, ಕೈ ಕಾಲು ಮಕ ತೊಳೆದಿದ್ದಿಲ್ಲ ಒಲೆ, ನಿಂಗೆ ಇಕ್ಕಸ್ಕೊ ಬಂದು ಕೊಡೋಣ.
ಬರ್ತೀನಿ ತಾಳು, ಆಮೇಲೆ ಬರ್ತೀನಿ. ಇಷ್ಟೊತ್ತಿಗೆ ಏನು ಮಾಡೋಕ್ಕೆ, ಆಮೇಲೆ ಮಾಡ್ತೀನಿ ಸುಮ್ಕೆ ನಾಶ್ವ. ಈಗ 7 ಗಂಟೆ ಇಷ್ಟೊತ್ತಿಗೆ ಉಣ್ಕೊ ಹೋದನ, ಆಮೇಲೆ ಮಾಡ್ತೀನಿ, ಬರ್ತೀನಿ ಸುಮ್ಕೆ.
ಏ ಹೋಗು ಒಂಚೂರ ಒಂಚೂರ ಹಾಕಿಸ್ಕೊಂಡ್ ತಿನ್ನೋಕಪ್ಪ ಹೋಗು. ಬಾಬಾ ಮಕ ತೊಳ್ಕೊಂಡ್ರೆ ಯಾಕೆ ಅಳ್ತಾ ಇದ್ದೀರಾ? ಏ ಅಜ್ಜಿ ಏನು ಕಳ್ತಾ ಇದ್ದಾರೆ ಬಾಬಾ? ಅಯ್ಯೋ ಹಿಂಗ ಆಗೋಯ್ತಲ್ಲ ನನ್ನ ಮಕ್ಳಿಗೆ ಯಾರು ದಿಕ್ಕು ಅಂತ ಹಿಂಗ ಆಡ್ತಾ ಕುಂತದೆ ಕಣವ, ಹಿಂಗ ಅಳ್ತಾ ಕುಂತದೆ ನಿಮ್ಮ ಬಾಬಾ. ಬಾಬಾ ಸುಮ್ನಿರಿ ಬಾವ, ನಾವೆಲ್ಲ ಇಲ್ವಾ? ಏನಕ್ಕೆ ಕಳ್ತಾ ಇದ್ದೀರಾ ನೀವು? ನೀವು ಒಳ್ಳೇದು ಬೇಡ, ಸುಮ್ನಿರಿ ಬಾವ, ನಾವಿದ್ದೀವಿ. ನನ್ನ ಮಕ್ಕಳು ಅಂತ ನಾನು ಚೆನ್ನಾಗಿ ನೋಡ್ಕೊಳ್ತೀನಿ ಸರಿನಾ? ನೀವು ತಲೆಗೆಡ್ಸ್ಕೋಬೇಡಿ ಬಾವ. ಸುಮ್ಕಿಲ್ಲ ಮಗ ಅಲ್ವಾ, ಸುಮ್ಕಿಲ್ಲ, ಹಿಂಗೆ ಅಳ್ಬೇಡಕಲ್ಲ, ನಮ್ಗೊಳ ಬರ್ತದೆ ಹಿಂಗಂತ ನೀನು. ನೀನೆಲ್ಲ ಧೈರ್ಯವಾಗಿದ್ರಲ್ಲ, ಮಕ್ಳಿಗೆ ಧೈರ್ಯ ಕೊಡಕ್ಕಾದದ್ದು.
ಅಪ್ಪ ಅಳ್ಬೇಡ ಸುಮ್ನಿರಪ್ಪ.
ನೋಡ್ಲಾ ನೋಡ್ಲಾ ಇಲ್ಲಿ ನೀನು ಆಡಕ್ಕ ಒಯ್ಕೊಳ್ತಾವಲ್ಲ, ಸುಮ್ನಿರ್ಲ ನೀನು ಅಳ್ಬೇಡ. ಅದೇನಪ್ಪ ಹಂಗಳದು? ಥೂ ಸುಮ್ಕಿರು. ಓಲೆ ಓಲೆ ಅಂಗಡಿಗೆ ಓಲೆ, ಹೆಂಗೋ ದೇವ್ರು ಮಾಡ್ದಂಗೆ ಆಯ್ತದೆ, ಓಲೆ ತಲೆ ಕೆಡ್ಸ್ಕೊಬೇಡ ಮಗ, ಹೋಗು.
ಅಪ್ಪ ಅಪ್ಪ ಅಳ್ಬೇಡ ಸುಮ್ನಿರಪ್ಪ, ನೀನ್ ಹತ್ರ ನಂಗೆ ಒಳ ಬರ್ತದೆ.
ಓಲೆ ಓಲೆ ಒಂಚೂರು ಹಾಕ್ಕೊಂಡ್ಬಿಟ್ಟು ಹೋಗ ಅಂಗಡಿಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.